ಇವತ್ತು ರಾಜ್ಯಾದ್ಯಂತ Valmiki Jayanthi ಆಚರಣೆಯನ್ನ ಮಾಡಲಾಗ್ತಿದೆ. ಅದರಂತೆ ಬೆಂಗಳೂರಲ್ಲೂ ಕೂಡ ಸರ್ಕಾರದ ವತಿಯಿಂದ Valmiki Jayanthi ಆಚರಣೆಯನ್ನ ಮಾಡಲಾಗ್ತಾ ಇದೆ. ಆದ್ರೆ ಇವತ್ತಿನ ಸರ್ಕಾರದ ಕಾರ್ಯಕ್ರಮಕ್ಕೆ ಶ್ರೀಗಳೇ ಗೈರಾಗ್ಬಿಟ್ಟಿದ್ದಾರೆ. ವಾಲ್ಮೀಕಿ ಸಮುದಾಯದ ಶ್ರೀಗಳು ಕಾರ್ಯಕ್ರಮಕ್ಕೆ ವಾಲ್ಮೀಕಿ ಪೀಠದ ಪ್ರಸನ್ನಾನಂದ ಸ್ವಾಮೀಜಿ ಗೈರಾಗಿದ್ದಾರೆ. ದಾವಣಗೆರೆಯಲ್ಲೇ ಅವರು ಉಳ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಇನ್ನು ನಾಯಕ ಸಮುಜ ಸಮುದಾಯದ ಸಮಾಜದ ಶಾಸಕ ರಘುಮೂರ್ತಿ ಕೂಡ ಆಬ್ಸೆಂಟ್ ಆಗಿದ್ದಾರೆ ಕಾರ್ಯಕ್ರಮಕ್ಕೆ. ಚಳ್ಳಕೆರೆ ಶಾಸಕ ರಘುಮೂರ್ತಿ ಕಾರ್ಯಕ್ರಮಕ್ಕೆ ಗೈರಾಗಿದ್ದಾರೆ. ಇನ್ನು ಮಾಜಿ ಸಚಿವ ಕೆ ಎನ್ Rajanna ಕೂಡ ಆಬ್ಸೆಂಟ್. ಡಿಸಿಎಂ ಡಿ ಕೆ ಶಿವಕುಮಾರ್ ಕೂಡ ಜಯಂತಿಗೆ ಗೈರಾಗಿದ್ದಾರೆ. ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಸಿಎಂ ಮೇಲೆ ಸಮಾಜದ ಮುಖಂಡರು ಬೇಸರಗೊಂಡಿದ್ದಾರೆ. ಅದಕ್ಕೋಸ್ಕರ ಕಾರ್ಯಕ್ರಮದಲ್ಲಿ ಯಾರೂ ಪ್ರಮುಖರು ಪಾಲ್ಗೊಳ್ಳಿಲ್ವಾ ಹಾಗಾದ್ರೆ? ಇನ್ನು ವಾಲ್ಮೀಕಿ ಸಮುದಾಯದ ನಾಯಕ ಸಮಾಜದ ಲೀಡರ್ಗಳಾದ Satish Jarkiholi, ಶಾಸಕಿ ಅನ್ನಪೂರ್ಣ ತುಕಾರಾಂ ಸೇರಿದಂತೆ ಕೆಲವರಷ್ಟೇ ಇವತ್ತಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ರಾಜ್ಯಾದ್ಯಂತ ಮಹರ್ಷಿ Valmiki Jayanthi ಆಚರಣೆ ಸಂಭ್ರಮದಿಂದ ನಡೀತಾ ಇದೆ. ಇನ್ನೊಂದು ಕಡೆ ಸರ್ಕಾರದ ಮೇಲೆ ತಮಗಿರುವಂತ ಅಸಮಾಧಾನವನ್ನ ಸರ್ಕಾರಿ ಕಾರ್ಯಕ್ರಮದಲ್ಲಿ ಗೈರಾಗೋ ಮುಖಾಂತರ, ಪಾಲ್ಗೊಳ್ಳದ ಮುಖಾಂತರ ವಾಲ್ಮೀಕಿ ಪೀಠದ ಶ್ರೀಗಳೂ ಸೇರಿದಂತೆ ಪ್ರಮುಖ ನಾಯಕರು ಈಗ ವ್ಯಕ್ತಪಡಿಸಿದ್ದಾರೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಇಲ್ಲಿ ಶ್ರೀಗಳು ಬಂದಿಲ್ಲ, ರಘುಮೂರ್ತಿ ಬಂದಿಲ್ಲ, ಕೆ ಎನ್ Rajanna ಬಂದಿಲ್ಲ. ದೃಶ್ಯದಲ್ಲಿ ನಾವು ಗಮನಿಸ್ತಿರುವಂಗೆ Satish Jarkiholi ಒಬ್ಬರಂತೂ ಪ್ರಮುಖ ನಾಯಕರು ವಾಲ್ಮೀಕಿ ಜನಾಂಗದವರು ಕಾಣಿಸ್ತಾ ಇದ್ದಾರೆ. ಇನ್ನು ಡಿ ಕೆ ಶಿವಕುಮಾರ್ ಅವರು ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿಲ್ಲ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನ್ಯೂಸ್ ರೂಮ್ ಇಂದ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ political bureau head Chidanand Patel. Chidanand Patel, ರಾಜ್ಯಾದ್ಯಂತ ಮಹರ್ಷಿ Valmiki Jayanthi ಆಚರಣೆ ಒಂದ್ ಕಡೆ ಆಗ್ತಾ ಇದ್ರೆ ಮತ್ತೊಂದ್ ಕಡೆ ಸರ್ಕಾರದ ಮೇಲೆ, Siddaramaiah ಅವರ ಮೇಲೆ ಸಾಕಷ್ಟು ಅಸಮಾಧಾನ ಈ ನಾಯಕ ಸಮುದಾಯದವ್ರಿಗಿದೆ. ಸೊ ಇವತ್ತು ದೂರಿನ ರೀತಿಯಲ್ಲೂ ಕೂಡ ಅವರಿಗೆ ವಿಷಯಗಳನ್ನ ತಲುಪಿಸೋ ಪ್ರಯತ್ನವನ್ನ ಮಾಡ್ತಾರೆ ಅಂತಲೂ ಮಾಹಿತಿ ಇತ್ತು. ಒಟ್ಟಲ್ಲಿ ಈ ಅಸಮಾಧಾನ ಇವತ್ತಿನ ಕಾರ್ಯಕ್ರಮದಲ್ಲಿ ಗೈರಾಗ ಮುಖಾಂತರ ಯಾವ ತರ ವ್ಯಕ್ತಪಡಿಸಿದ್ದಾರೆ, ಈ ಸಂದೇಶ ಏನ್ ಕೊಡುತ್ತೆ?
ಶರ್ಮಿತಾ ಶೆಟ್ಟಿ, ಕುರುಬರನ್ನ ಎಸ್ಟಿಗೆ ಸೇರ್ಪಡೆ ವಿಚಾರ ಇದಾಗಲೇ ಈಗಾಗಲೇ ರಾಜ್ಯದಲ್ಲಿ ದೊಡ್ಡ ಗದ್ದಲ ಎಬ್ಬಿರ್ತಕ್ಕಂಥದ್ದು. ಎಲ್ಲೊಂದು ಕಡೆ ಕುರುಬ ಸಮುದಾಯ ಅತ್ಯಂತ ಮುಂದುವರೆದ ಸಮುದಾಯ ಆಗಿರ್ತಕ್ಕಂಥದ್ದು ಮತ್ತು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ, ರಾಜಕೀಯವಾಗಿ ಕೂಡ ಮುಂದುವರೆದಂಥ ಸಮಾಜ ಆಗಿರ್ತಕ್ಕಂಥದ್ದು. ಆದರೆ ವಾಲ್ಮೀಕಿ ಸಮಾಜ ಈಗಷ್ಟೇ ಕಂಡುಬಿಡ್ತಿರ್ತಕ್ಕಂಥದ್ದು, ಈಗಷ್ಟೇ ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿ ಮತ್ತು ಔದ್ಯೋಗಿಕವಾಗಿ ಈಗಾಗಲೇ ಕಂಡುಬಿಡ್ತಿರ್ತಕ್ಕಂಥದ್ದು. ಆದರೆ ಎಲ್ಲೊಂದು ಕಡೆ ಕುಲಶಾಸ್ತ್ರೀಯ ಅಧ್ಯಯನ ನಡೆಸದೆ ಎಲ್ಲೊಂದು ಕಡೆ ಮುಖ್ಯಮಂತ್ರಿ Siddaramaiah ಕುರುಬರನ್ನ ಎಸ್ಟಿಗೆ ಸೇರ್ಪಡೆಗೆ ಮಾಡ ಶಿಫಾರಸು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತಿರೋ ಸಂಬಂಧಪಟ್ಟಾಗ ಈಗ ರಾಜ್ಯಾದ್ಯಂತ ವಾಲ್ಮೀಕಿ ಸಮುದಾಯದಲ್ಲಿ ವಿರೋಧ ವ್ಯಕ್ತವಾಗಿರ್ತಕ್ಕಂಥದ್ದು. ಸ್ವತಃ ಈಗಾಗಲೇ ಚಿತ್ರದುರ್ಗ ಮತ್ತು ಹೊಸಪೇಟೆ ಸೇರಿದಂತೆ ರಾಜ್ಯದ ಅನೇಕ ಕಡೆ ಈಗಾಗಲೇ ಸರ್ಕಾರದ ವಿರುದ್ಧ ಮತ್ತು ಮುಖ್ಯಮಂತ್ರಿಗಳ ವಿರುದ್ಧ ಹೋರಾಟಗಳನ್ನು ಕೂಡ ನಡೆಸ್ತಿರ್ತಕ್ಕಂಥದ್ದು ಮತ್ತು ಸ್ವತಃ ಸಮುದಾಯದ ಸ್ವಾಮೀಜಿಯಾಗಿರ್ತಕ್ಕಂಥ ಪ್ರಸನ್ನಾನಂದ ಪುರಿ ಕೂಡ ಮುಖ್ಯಮಂತ್ರಿಗಳ ಧೋರಣೆಯನ್ನು ವಿರೋಧ ವ್ಯಕ್ತಪಡಿಸಿರ್ತಕ್ಕಂಥದ್ದು ಮತ್ತು ಸಂಪುಟದಲ್ಲಿರ್ತಕ್ಕಂಥ Satish Jarkiholi ಕೂಡ ಎಲ್ಲೊಂದು ಕಡೆ ಅಸಮಾಧಾನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಬಹಿರಂಗವಾಗಿ ಯಾರು ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸ ವ್ಯಕ್ತಪಡಿಸಬೇಡಿ, ನಮ್ಮ ಪ್ರತಿಭಟನೆಯನ್ನು ಯಾವ ರೀತಿ ತಿಳಿಸಬೇಕೋ ಆ ರೀತಿ ಮುಖ್ಯಮಂತ್ರಿಗೆ ತಿಳಿಸೋಣ ಅಂತೇಳಿ ಸಮುದಾಯದ ಶಾಸಕರನ್ನು ಕರೆದು ಒಂದು ಒಂದು ಹಂತದ ಸಭೆಯನ್ನು ಕೂಡ ನಡೆಸಿರ್ತಕ್ಕಂಥದ್ದು. ಇಲ್ಲೊಂದು ಕಡೆ ಮುಖ್ಯಮಂತ್ರಿಗಳು ಈಗಾಗಲೇ ಈ ಹಿಂದೆ ಬಿಜೆಪಿ ಸರ್ಕಾರದಂಥ ಅವಧಿಯಲ್ಲಿ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಕೂಡ ಎಸ್ ಟಿ ಸಮುದಾಯಕ್ಕೆ ಎಸ್ ಟಿ ಶಿಫಾರಸಿಗೆ ಈಗಾಗಲೇ ಈಗ ಏನೋ ತೀರ್ಮಾನವನ್ನು ಮಾಡಿದ್ರು. ಹಾಗಾಗಿ ಕೇಂದ್ರ ಸರ್ಕಾರಕ್ಕೆ ನಾವು ಶಿಫಾರಸು ಕಳಿಸ್ತೀವಿ, ಕೇಂದ್ರ ಸರ್ಕಾರ ಎಸ್ ಟಿಗೆ ಸೇರ್ಪಡೆ ಮಾಡುವಂಥದ್ದು ನಿರ್ಧಾರ ತೆಗೆದುಕೊಳ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ ಬಿಟ್ಟಿದ್ದು ಮತ್ತು ನಮ್ಮಲ್ಲಿ ಏನಿಲ್ಲ ಅನ್ನೋ ಮುಖಾಂತರ ಎಲ್ಲೊಂದು ಕಡೆ ಹಾವು ಸಾಯಬಾರದು ಮತ್ತು ಕೋಲು ಮುರಿಬಾರದು ಎಂಬ ರೀತಿಯಲ್ಲಿ ಮುಖ್ಯಮಂತ್ರಿಗಳು ಮಾತನಾಡ್ತಿರ್ತಕ್ಕಂಥದ್ದು. ಎಲ್ಲೊಂದು ಕಡೆ ಒಂದು ವೇಳೆ ಕುರುಬ ಸಮುದಾಯವನ್ನು ಎಸ್ ಟಿ ಸಮುದಾಯಕ್ಕೆ ಸೇರ್ಪಡೆಯನ್ನು ಆದರೆ ಅಂತ ಸ್ಥಿತಿ ನಿರ್ಮಾಣ ಆದರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಕಳಿಸಿರ್ತಕ್ಕಂಥ ಶಿಫಾರಸನ್ನೆಲ್ಲಾದರೂ ಒಪ್ಪಿಗೆ ಒಪ್ಪಿಗೆ ಮಾಡಿಕೊಂಡ್ರೆ ಬಹುಶಃ ರಾಜ್ಯದಲ್ಲಿ ಇದು ಎಸ್ ಟಿ ಸಮುದಾಯಕ್ಕೆ ದೊಡ್ಡ ಮಟ್ಟದ ಅನ್ಯಾಯ ಆಗುತ್ತೆ ಅನ್ನೋದು ಕೂಡ ಈಗಾಗಲೇ ಕೇಳಿ ಬಂದಿರತಕ್ಕಂಥ ಕೂಗು. ಹಾಗಾಗಿ ಎಲ್ಲೊಂದು ಕಡೆ ಮುಖ್ಯಮಂತ್ರಿಗಳ ಈ ಧೋರಣೆ ಬಗ್ಗೆ ಬಹಳಷ್ಟು ವಿರೋಧ ಇರ್ತಕ್ಕಂಥದ್ದು, ಸಮುದಾಯದ ನಾಯಕರು, ಶಾಸಕರುಗಳು ಮತ್ತು ಸ್ವಾಮೀಜಿಗಳ ವಿರೋಧ ಇರ್ತಕ್ಕಂಥದ್ದು. ಹಾಗಾಗಿ ಎಲ್ಲೊಂದು ಕಡೆ ಇವತ್ತಿನ ಕಾರ್ಯಕ್ರಮಕ್ಕೆ ಪ್ರಸನ್ನಾನಂದ ಪುರಿ ಅವರು ಗೈರಾಗುವ ಮುಖಾಂತರ ತಮ್ಮ ಪ್ರತಿಭಟನೆಯನ್ನ ಈ ರೀತಿ ವ್ಯಕ್ತಪಡಿಸಿದಂತೆ ಹೇಳಿ ಹೇಳ್ತಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಈಗಾಗಲೇ ಎಸ್ ಟಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ನಾಗೇಂದ್ರ ಅವರು ಮತ್ತು ಕೆ ಎನ್ Rajanna ರು ಸಚಿವ ಸ್ಥಾನ ಕಳೆದುಕೊಂಡಿರ್ತಕ್ಕಂಥದ್ದು. ಸಚಿವ ಸ್ಥಾನ ಕಳೆದುಕೊಂಡ್ರು ಕೂಡ ಕಳೆದು ಕಳೆದುಕೊಂಡಿರ್ತಕ್ಕಂಥ ಸಚಿವ ಸ್ಥಾನವನ್ನು ಅವರದೇ ಸಮುದಾಯಕ್ಕೆ ಕೊಡ್ಲಿಕ್ಕೆ ಕೂಡ ಎಲ್ಲೊಂದು ಕಡೆ ಮೀನಾಮೇಷ ಎಣಿಸ್ತಿರ್ತಕ್ಕಂಥದ್ದು. ಒಂದು ಕಡೆ ಮುಖ್ಯಮಂತ್ರಿಗಳು ಮೀನಾಮೇಷ ಎಣಿಸ್ತಿದ್ದಾರೆ ಮತ್ತು ಹೈಕಮಾಂಡ್ ಕೂಡ ಮೀನಾಮೇಷ ಎಣಿಸ್ತಿರ್ತಕ್ಕಂಥದ್ದು. ಮತ್ತು ಕೆ ಎನ್ Rajanna ಮತ್ತು ನಾಗೇಂದ್ರ ಅವರು ಷಡ್ಯಂತ್ರದಿಂದ ತಮ್ಮ ಅಧಿಕಾರವನ್ನು ಕಳೆದುಕೊಂಡಿರೋದು ಸಮುದಾಯದ ಗಂಭೀರ ಆರೋಪ ಆಗಿರ್ತಕ್ಕಂಥದ್ದು. ಹಾಗಾಗಿ ಸಮುದಾಯದ ಎರಡು ಸಚಿವ ಸ್ಥಾನವನ್ನು ಸಮುದಾಯದ ನಾಯಕರುಗಳಾಗಿರ್ತಕ್ಕಂಥ ಅನಿಲ್ ಚಿಕ್ಕಮಾದು ಅಥವಾ ಮೊಳಕ ಮೊಳಕಾಲ್ಮೂರಿನ ಗೋಪಾಲ್ ಸ್ವಾಮಿಯವರು ಅಥವಾ ಚಳ್ಳಕೆರೆಯ ರಘುಸ್ವಾಮಿ ಅಂತವ್ರಿಗೆ ಕೊಡಬೇಕಂತೇಳಿ ಈಗಾಗಲೇ ಒತ್ತಾಯ ಮತ್ತು ಒತ್ತಡವನ್ನು ಹಾಕ್ತಿರ್ತಕ್ಕಂಥದ್ದು. ಬದಲಾಗಿ ಮತ್ತೆ Rajanna ರನ್ನು ತೆಗೆದುಕೊಳ್ಬೇಕಂತೇಳಿ ಇನ್ನೊಂದು ನಿಯೋಗ ಕೂಡ ದೆಹಲಿಗೆ ಹೋಗ್ಲಿಕ್ಕೆ ತೀರ್ಮಾನ ಮಾಡಿರ್ತಕ್ಕಂಥದ್ದು. ಒಟ್ಟಾರೆ ಎಲ್ಲೊಂದು ಕಡೆ ಕಳೆದ ಈಗಾಗಲೇ ಸುಮಾರು ಹದಿನೈದು ಶಾಸಕರಿರ್ತಕ್ಕಂಥದ್ದು, ಎರಡು ಲೋಕಸಭಾ ಸದಸ್ಯರಿರ್ತಕ್ಕಂಥದ್ದು. ಹಾಗಾಗಿ ಎಸ್ ಟಿ ಸಮುದಾಯ ಕಳೆದ ಚುನಾವಣೆಯಲ್ಲಿ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಯಲ್ಲಿ ಕೂಡ ಕಾಂಗ್ರೆಸ್ ಕೈ ಹಿಡಿದಿರ್ತಕ್ಕಂಥದ್ದು. ಶೇಕಡ ಅರವತ್ತರಷ್ಟು ಸಮುದಾಯದ ನಾಯಕರುಗಳು ಕಾಂಗ್ರೆಸ್ ಕೈ ಹಿಡಿದಿರ್ತಕ್ಕಂಥದ್ದು. ಹಾಗಾಗಿ ಕಾಂಗ್ರೆಸ್ ಎಸ್ ಟಿ ಸಮುದಾಯದ ನಾಯಕರ ಕೈ ಹಿಡಿಬೇಕು ಮತ್ತು ಎಸ್ ಟಿ ಸಮುದಾಯದ ಆಶೋತ್ತರಗಳಿಗೆ ಸ್ಪಂದಿಸಬೇಕಂತೇಳಿ ಪ್ರಮುಖ ಆಗ್ರಹ ಆಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತಿನ ಏನು ಸಭೆಯಲ್ಲಿ ಮುಖ್ಯಮಂತ್ರಿಗಳು ಯಾವ ರೀತಿ ಮಾತನಾಡ್ತಾರೆ, ಈಗಾಗಲೇ ಸಮುದಾಯದ ಪರೋಕ್ಷ ಆಕ್ರೋಶಕ್ಕೆ ಮುಖ್ಯಮಂತ್ರಿಗಳು ಯಾವ
ಪಟೇಲ್, ಈಗ ತಮ್ಮ ಅಸಮಾಧಾನ ಏನು ಈ ಕಾರ್ಯಕ್ರಮಕ್ಕೆ ಗೈರಾಗೋ ಮುಖಾಂತರ ವ್ಯಕ್ತಪಡಿಸಿದ್ದಾಗಿದೆ, ಒತ್ತಡ ಹಾಕೋ ಪ್ರಯತ್ನವನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ ವಾಲ್ಮೀಕಿ ಸಮುದಾಯದವರು. ಈಗ Siddaramaiah ಅವ್ರಿಗೂ ಕೂಡ ಈ ವಿಷಯ ಅನ್ನೋದು ಒಂಥರ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸುತ್ತೆ. ಯಾಕಂದ್ರೆ ತಮ್ಮದೇ ಸಮುದಾಯ, ಕುರುಬ ಸಮುದಾಯ ನ್ಯಾಯ ಕೊಡಿಸ್ಲಿಲ್ಲ ಅಥವಾ ಎಷ್ಟಿಗೆ ಸೇರಿಸಿಲ್ಲ ಅಂತಂದ್ರೆ ನಮ್ಮದೇ ಸಮುದಾಯದ ನಾಯಕ ಆಗಿದ್ರು ಕೂಡ ನಮಗ್ ನ್ಯಾಯ ಕೊಡಿಸ್ಲಿಲ್ಲ, ಮೀಸಲಾತಿ ಕೊಡಿಸ್ಲಿಲ್ಲ ಅಂತ ಆಗ್ಬಿಡುತ್ತೆ, ಎಷ್ಟಿಗೆ ಸೇರಿಸ್ಲಿಲ್ಲ ಅಂತೇಳಿ. ಒಂದ್ ವೇಳೆ ಕೊಡಿಸಿದ್ರೆ ಮತ್ತೊಂದು ಸಂಕಷ್ಟ ವಾಲ್ಮೀಕಿ ಸಮುದಾಯದಿಂದ. ಅಂದ್ರೆ Siddaramaiah ನವರಿಗೆ ಯಾವ ತರದ ಇಕ್ಕಟ್ಟಿನ ಪರಿಸ್ಥಿತಿ ಈ ವಿಷಯ?
ಶರ್ಮಿತಾ ಶೆಟ್ಟಿ, ಇದೊಂಥರ ಮುಖ್ಯಮಂತ್ರಿ Siddaramaiah ನವರಿಗೆ ಬಿಸಿ ತುಪ್ಪವಾಗಿರ್ತಕ್ಕಂಥದ್ದು.
ಇತ್ತ ನುಂಗ್ಲು ಆಗದು ಮತ್ತು ಉಗಿಯಲು ಆಗದಂಥ ಪರಿಸ್ಥಿತಿ ಈಗ ಮುಖ್ಯಮಂತ್ರಿಗಳಿಗೆ ನಿರ್ಮಾಣ ಆಗಿರ್ತಕ್ಕಂಥದ್ದು. ಹಾಗಾಗಿ ಮುಖ್ಯಮಂತ್ರಿಗಳು ಪದೇ ಪದೇ ಇದು ಈ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ, ಬಸವರಾಜ ಬೊಮ್ಮಾಯಿಯವರ ಅವಧಿಯಲ್ಲಿ ಕೂಡ ಎಷ್ಟಿಗೆ ಶಿಫಾರಸು ಮಾಡಲಿಕ್ಕೆ ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು. ಹಾಗಾಗಿ ಅವರು ಅನೇಕ ಸಭೆಗಳನ್ನು ಮಾಡಿರ್ತಕ್ಕಂಥದ್ದು. ಈಗಾಗಲೇ ಸಮಾಜ ಕಲ್ಯಾಣ ಇಲಾಖೆ ಕರೆದಿದ್ದಂಥ ಸಭೆಯನ್ನು ಕೂಡ ಮುಂದೂಡಿರ್ತಕ್ಕಂಥದ್ದು. ಮತ್ತು ಮುಖ್ಯಮಂತ್ರಿಗಳಿತ್ತ ಸಮುದಾಯದ ಹಿತವನ್ನು ಕಾಪಾಡಬೇಕು, ಮತ್ತೊಂದು ಕಡೆ ವಾಲ್ಮೀಕಿ ಸಮುದಾಯವನ್ನು ಕೂಡ ಜೊತೆಯಲ್ಲಿ ಇಟ್ಕೊಳ್ಬೇಕು. ಸದ್ಯಕ್ಕೆ ಮುಖ್ಯಮಂತ್ರಿಗಳ ಜೊತೆಗೆ ಬಹುತೇಕ ಸುಮಾರು ಹದಿನೈದು ಶಾಸಕರುಗಳು ಕೂಡ ಮುಖ್ಯಮಂತ್ರಿಗಳ ಪರವಾಗಿರ್ತಕ್ಕಂಥದ್ದು, ಮುಖ್ಯಮಂತ್ರಿಗಳ ಜೊತೆ ಇರ್ತಕ್ಕಂಥದ್ದು. ಹಾಗಾಗಿ ಎಲ್ಲೊಂದು ಕಡೆ ಮುಖ್ಯಮಂತ್ರಿ ಈ ಧೋರಣೆಯಿಂದ ಈಗ ಸದ್ಯಕ್ಕೆ ಅಸಮಾಧಾನಗೊಂಡಿರ್ತಕ್ಕಂಥದ್ದು. ಹಾಗಾಗಿ ಮುಖ್ಯಮಂತ್ರಿಗಳೀಗ ಬ್ಯಾಲೆನ್ಸ್ ಮಾಡುವಂಥ ಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇತ್ತ ಎಷ್ಟಿಗೆ ಶಿಫಾರಸನ್ನು ಕಳಿಸಲಿಲ್ಲ ಅಂತ ಹೇಳಿದ್ರೆ ಎಲ್ಲೊಂದು ಕಡೆ ಕುರುಬ ಸಮುದಾಯದ ಆಕ್ರೋಶ ಕೂಡ ಗುರಿಯಾಗಬೇಕಾಗಿದೆ. ಒಂದು ವೇಳೆ ಕಳಿಸಿದ್ರು ಕೂಡ ವಾಲ್ಮೀಕಿ ಸಮುದಾಯದ ಅತಿ ದೊಡ್ಡ ಆಕ್ರೋಶ ಕೂಡ ಗುರಿಯಾಗುವಂಥ ಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಹಾಗಾಗಿ ಇಕ್ಕಟ್ಟಿನಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಯಾವ ರೀತಿ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತ ಕೂಡ ಸದ್ಯದ ಕುತೂಹಲ ಅಂತ ಹೇಳ್ಬೋದು ಶರ್ಮಿತಾ ಶೆಟ್ಟಿ.
ಓಕೆ, ಕಾದ್ ನೋಡೋಣ ಮುಂದಿನ ಬೆಳವಣಿಗೆ. Thank you so much Chidanand Patel.